ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡು ಈ ಒಂದು ಸಂದರ್ಭದಲ್ಲಿ ರಚನೆ ಆದಂಥ ವೇತನ ಆಯೋಗ ಇವತ್ತ ಏಳನೇ ವೇತನ ಆಯೋಗ ಒಂದು ವರದಿಯನ್ನು ನೀಡಿತು. ಆ ವರದಿಯ ಪ್ರಕಾರ ನಾವು ಯಾರ ಸ್ಯಾಲ್ರಿ ಬೇಸಿಕ್ ಎಷ್ಟಾಗುತ್ತೆ ಮತ್ತು ಒಟ್ಟು ಎಷ್ಟಾಗುತ್ತೆ ಸುಮ್ಮ ಅಂದಾಜು ಪ್ರಕಾರ ಆ ವರದಿಯ ಮುಖ್ಯಾಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ನೋಡೋದೇ ಆದ್ರೆ ಇವಾಗ ನೋಡೋಣ. ಎರಡ್ ಸಾವಿರ ಆರನೇ ವೇತನದಲ್ಲಿ ಕನಿಷ್ಠ ವೇತನ ರಾಜ್ಯ ಸರ್ಕಾರ ನೌಕರಿಗೆ ಎಷ್ಟಿತ್ತು? ಹದಿನೇಳು ಸಾವಿರ ರೂಪಾಯಿ ಇತ್ತು. ಅದನ್ನು ಈಗ ಇಪ್ಪತ್ತೇಳು ಸಾವಿರ ರೂಪಾಯಿ ಮಾಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಮಾಡಿದ್ದಾರೆ ಮತ್ತು ನಿಮ್ಮ ಬೇಸಿಕ್ ಪ್ಲಸ್ ಈ ನೈನ್ ಕ್ಯಾಲ್ಕುಲೇಷನ್ ಮಾಡಿ ಈ ರೀತಿ ಮಾಡಿದ್ರೆ ನಿಮ್ದು ಎಷ್ಟಾಗುತ್ತೆ ನೀವು ಕೂಡ ಕಂಡುಹಿಡ್ಬೋದಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಕೇಂದ್ರ ಸರ್ಕಾರ ಏನ್ ನೀಡಿದಿಲ್ಲ, ಆ ಡಿ ಎ ನೀಡಿತಿಲ್ಲ, ಅದರ ಮಾನಕ ಪ್ರಕಾರ ಏನ್ ಮಾಡ್ರಂದ್ರ ಆ ಈಗ ಅವ್ರು ಒಂದ್ ರೂಪಾಯಿ ಕೊಟ್ರಂದ್ರ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತದ ಜೀರೋ ಪಾಯಿಂಟ್ ಎರಡ್ನೂರ ಎಪ್ಪ ಏಳ್ನೂರ ಇಪ್ಪತ್ತೆರಡು ಪೈಸೆಯನ್ನು ಕೊಡ್ತದ. ಹಿಂಗಾಗಿ ಅದ್ರ ಅಂದಾಜು ಪ್ರಕಾರ ಇವತ್ತು ನಮ್ಗೆ ಏನ್ ಮಾಡ್ರಂದ್ರ ಆ ವೇತನ ಆಯೋಗ ಮೂವತ್ತೊಂದರಂಟು ಮೂವತ್ತೊಂದು ಮೂವತ್ತೊಂದು ಪರ್ಸೆಂಟ್ ಡಿ ಏನ್ ಮಾಡ್ರ ಮರ್ಜ್ ಮಾಡ್ರ. ಅದೇ ರೀತಿಯಾಗಿ ಆ ಬೇಸಿಕ್ ಮೇಲೆ ಎಷ್ಟು ಕೊಟ್ಟಿದಾರೆ ಅಂದ್ರೆ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಬೇಸಿಕ್ ಮೇಲೆ ಹೆಚ್ಚಿಗೆ ಕೊಟ್ಟರು. ಹಿಂಗಾಗಿ ಈ ಹದಿನೇಳು ಸಾವಿರ ಏನು ಬೇಸಿಕ್ ಸ್ಯಾಲ್ರಿ ತಗೋತಿರಲ್ಲ ಅವ್ರದ್ದು ಒಂದು ಅಂದಾಜನ್ನು ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡಿದಾಗ ಈ ಹದಿನೇಳು ಸಾವಿರ ಡಿ ಎ ಮೂವತ್ತೊಂದು ಪರ್ಸೆಂಟೇಜ್ ನೋಡಿದಾಗ ಅವ್ರ ಐದು ಸಾವಿರದ ಎರಡ್ನೂರ ಎಪ್ಪತ್ತು ರೂಪಾಯಿ ಡಿ ಎ ಆಯಿತು. ಅದೇ ರೀತಿಯಾಗಿ ಈಗ ಕೊಟ್ಟಂತ ಇಪ್ಪತ್ತೇಳು ಪಾಯಿಂಟ್ ಐದು ಏನು ಕೊಟ್ಟರಲ್ಲ ಪರ್ಸೆಂಟೇಜ್ ಅದನ್ನು ಕ್ಯಾಲ್ಕುಲೇಷನ್ ಮಾಡಿದಾಗ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ ಆಗ್ತು. ಇವು ಮೂರನ್ನ ಕೂಡಿದಾಗ ಅವ್ನ ಬೇಸಿಕ್ ಎಷ್ಟಾಯ್ತು ಅಂದ್ರೆ ಸದ್ಯಕ್ಕೆ ಎರಡ್ ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಇತ್ತು. ಹೀಗಾಗಿ ಇಪ್ಪತ್ತೇಳು ಸಾವಿರ ರೂಪಾಯಿ ಅವ್ರು ಸಾರಿ ಇಪ್ಪತ್ತೇಳು ಸಾವಿರದ ಮೂವತ್ತು ರೂಪಾಯಿ ಇತ್ತು ಆ ಬೇಸಿಕ್ ಐತಿ ಸದ್ಯ. ಆ ಬೇಸಿಕ್ ಆದ ಬಳಿಕ ಇಪ್ಪತ್ತೇಳು ಸಾವಿರದ ಏನು ಬೇಸಿಕ್ ಐತಲ್ಲ ಅದನ್ನ ಈಗ ರಾಜ್ಯ ಸರ್ಕಾರ ಕನಿಷ್ಠ ವೇತನವನ್ನ ಬೇಸಿಕ್ ತಗೋತಾರಂತ ವರದಿಯನ್ನು ಹೇಳ್ಯದ. ಅದೇ ರೀತಿಯಾಗಿ ಇಲ್ಲಿ ವ್ಯತ್ಯಾಸ ಏನ್ ನೋಡ್ತೀವಿ ಅಂದ್ರೆ ಸದ್ಯಕ್ಕೆ ನಾವು ಡಿ ಎ ತೊಗೊತಿರೋದು ಇಪ್ಪತ್ ನಲವತ್ತೆರಡು ಪಾಯಿಂಟ್ ಐದರಷ್ಟು ಡಿ ಎ ತಗೋತಿದ್ದೇವು. ಅವ್ರು ಮಾಡಿದ್ದು ಎಷ್ಟು ಕೂಡ್ಸಿದ್ದು ಮೂವತ್ತೊಂದು ಡಿ ಎ ಅದ್ರೊಳಗೆ ಕೂಡ್ಸ್ಬೇಕಂತ ಹೇಳಿದಾರೆ. ಇನ್ನು ವ್ಯತ್ಯಾಸ ಎಷ್ಟು ಬತ್ತಂದ್ರೆ ಹನ್ನೊಂದು ಹನ್ನೊಂದು ರೂಪಾಯಿ ಐವತ್ತು ಪೈಸೆ ನಮ್ಗೆ ವ್ಯತ್ಯಾಸ ಬಂತು. ಈ ವ್ಯತ್ಯಾಸನ ಸರಿದೂಗಿಸ್ಬೇಕಂದ್ರ ಆ ವರದಿಯಲ್ಲಿ ಹೇಳೋ ಪ್ರಕಾರ ನೋಡಿದ್ರಂದ್ರ ಆ ಒಂದು ಕೇಂದ್ರ ಸರ್ಕಾರ ನೀಡಿದ ಡಿ ಎ ಪ್ರಕಾರ ನಾವು ರಾಜ್ಯ ಸರ್ಕಾರ ಮಾನಕ ದಂಡದ ಮುಖಾಂತರ ನಾವು ಕ್ಯಾಲ್ಕುಲೇಷನ್ ಮಾಡಿದಾಗ ಹನ್ನೊಂದು ಪಾಯಿಂಟ್ ಐದು ಡಿ ಎ ಇದ್ದುದನ್ನ zero point seven double two ಒಂದು ಇಂಟು ಮಾಡಿದಾಗ ಎಷ್ಟು ಸಿಗುತ್ತಂದ್ರ ಎಂಟು ಪಾಯಿಂಟ್ ಮುನ್ನೂರ ಮೂವತ್ತು ಎಷ್ಟು ಸಿಗ್ತದೆ. ಹಾಗಾದ್ರೆ ನಮ್ಗೆ ಕನಿಷ್ಠವಾಗಿ ಡಿ ಸದ್ಯಕ್ಕೆ ಎಷ್ಟು ಕೊಡ್ಬೇಕಂದ್ರ ಅವರು ಆ ಎಷ್ಟು ಕೊಡ್ಬೇಕಂದ್ರೆ ಇಪ್ಪತ್ತೇಳು ಸಾವಿರ ಬೇಸಿಕ್ ಮೇಲೆ ಎಷ್ಟು ಕೊಡ್ಬೇಕಂದ್ರೆ ಡಿ ನಮ್ಗೆ ಎಂಟು ಪರ್ಸೆಂಟ್ ಡಿ ಎನ್ ಕೊಡ್ಬೇಕು. ಇದು ಯಾವ್ದ್ರ ಪ್ರಕಾರ ಅಂದ್ರ ಆ ಏಳನೇ ವೇತನ ಆಯೋಗದ ವರದಿಯ ಪ್ರಕಾರನೇ ಆ ವರದಿಯಲ್ಲಿ ಹೇಳೋದ್ರ ಪ್ರಕಾರನೇ ನಾವು ನಮ್ಗೆ ಎಂಟು ಪರ್ಸೆಂಟ್ ಡಿ ಎ ಕೊಡ್ಬೇಕು ಅವ್ರ ಹೇಳೋದ್ರ ಪ್ರಕಾರ ನೋಡಿದ್ರ. ಹೀಗಾಗಿ ಎಲ್ಲಾ ಒಂದು ಅಂದಾಜನ್ನು ಇಟ್ಕೊಂಡು ನೋಡಿದ್ರ ನಾವೀಗ ಎಚ್ ಆರ್ ಎ ನಮ್ಗ ಎಷ್ಟಂದ್ರ ಈಗ ಎಂಟಿತ್ತು ಮೊದಲು, ಈಗ ಏಳು ಪಾಯಿಂಟ್ ಐದು ಮಾಡಿದ್ರ. ಹಿಂಗಾಗಿ ಇಪ್ಪತ್ತೇಳು ಸಾವಿರ ಏನ ಬೇಸಿಕ್ ತಗೋತಾನ ಅವ್ರಿಗೆ ಎಚ್ ಆರ್ ಎ ಏಳು ಪಾಯಿಂಟ್ ಅದನ್ನ ನಾವು ಇದು ಮಾಡಿದಾಗ ಎಚ್ ಆರ್ ಎ ಸಿಗ್ತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ರೂಪಾಯಿ ಎಚ್ ಆರ್ ಸಿಗ್ತದ. ಅದೇ ರೀತಿಯಾಗಿ ಬೇಸಿಕ್ ಎಂಟು ಪರ್ಸೆಂಟ್ ಡಿ ಎ ಕೊಟ್ರಂದ್ರ ಎರಡ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ನಮ್ಗೆ ಡಿ ಎ ಸಿಗ್ತದ. ಹಿಂಗಾಗಿ ಎಲ್ಲಾ ಒಂದು ಮೊತ್ತವನ್ನು ಕೂಡ್ಸಾಗ ಎಷ್ಟು ಸಿಗ್ತಂದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಬೇಸಿಕ್ ಎಚ್ ಆರ್ ಎರಡ್ ಸಾವಿರದ ಇಪ್ಪತ್ತೈದು ರೂಪಾಯಿ, ಡಿ ಎ ಎರಡ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಡಿ ಎ.
ಇದನ್ನ ಕೂಡ್ಸಿದಾಗ ಏನೋ ಅಷ್ಟು ಎಷ್ಟಾಗ್ತದ? ಮೂವತ್ತೊಂದು ಸಾವಿರದ ಒಂದೂರ ಎಂಬತ್ತೈದು ರೂಪಾಯಿ. ಈಗ ಕನಿಷ್ಠ ಸ್ಟಾರ್ಟಿಂಗ್ ಏನು ಸ್ಯಾಲ್ರಿ ಪಡಿತಾರಲ್ಲ, ಅವ್ರು ಇಷ್ಟನ್ನು ಪಡ್ಲಿಕ್ಕೆ ಆ, ಒಂದು ಈ ಆ, ಏಳನೇ ವೇತನದ ಒಂದು ಮುಖ್ಯ ಅಂಶಗಳ ಗಮನದಟ್ಟಿಕೊಂಡ್ಕೊಂಡ್ರೆ ಆ, ಈ ರೀತಿಯಾಗಿ ನಾವು ಆ, ಆ, ಪಡಿಬೇಕಾಗತ್ತದ.